ಅರಿಂದ ಬಂದು ಏನು ಇದು ಒಂದು ತಮಿಳು ಚಿತ್ರದ ಹೆಸರು ಅನ್ನೋ ತರ ಆದರೂ ಕೂಡ ಖಂಡಿತ ಅಲ್ಲ ಇದು ಒಂದು ಸಂಸ್ಕೃತದ ಒಂದು ಪದ ಇದು ಒಂದು ಸಂಹಾರಕ್ಕೆ ಸಂಬಂಧಪಟ್ಟ ವಿಚಾರವನ್ನ ಅರ್ಥವನ್ನ ಕೊಡುವಂತ ಹೆಸರೇ ಈ ಅರಿಂದು ಈ ಚಿತ್ರ ಮಾಡುವಾಗ ಒಂದು ಕಥೆಯನ್ನು ಅನ್ಕೋತಾರೆ ಇದು ಒಬ್ಬ ಯುವಕ ತನ್ನ ವಯಸ್ಸಿಗೆ ಮೀರಿದ ಬುದ್ಧಿ ವಯಸ್ಸಿಗೆ ಮೀರಿದ ಅನಿಸಿಕೆ ವಯಸ್ಸಿಗೆ ಮೀರಿದಂತ ತಿಳುವಳಿಕೆ ಎಲ್ಲವನ್ನೂ ಹೊಂದಿರತಕ್ಕಂಥ ವಿಚಿತ್ರವಾದ ವಿಭಿನ್ನವಾದ ಒಬ್ಬ ಯುವಕರ ಸುತ್ತ ಅವನ ನಡತೆಯ ಸುತ್ತ ನಡೆದಿರ್ತಕ್ಕಂಥ ಸುಂದರವಾದ ವಿಭಿನ್ನವಾದ ಕಥಾ ಅಂಶ ಇರುವಂತಹ ಚಿತ್ರನೇ ಈ ರೈತ ಅವನ ಮನೋಭಾವಗಳು ಯಾವ ರೀತಿ ಚೇಂಜ್ ಆಗತ್ತೆ ಯಾತಿಗೆ ಚೇಂಜ್ ಆಗುತ್ತೆ ಯಾರಿಂದ ಚೇಂಜ್ ಆಗುತ್ತೆ ಬಹಳ ಕುತೂಹಲಕಾರಿಯಾಗಿದೆ ಕತೆ ಮತ್ತೆ ಇಲ್ಲಿ ಪ್ರೀತಿ ಇದೆ ವಾತ್ಸಲ್ಯ ಇದೆ ಒಂದು ಚಿಕ್ಕ ಪ್ರೇಮ ಕಥೆ ಇದೆ ದೇಶ ಇದೆ ಎಲ್ಲವೂ ಇಟ್ಕೊಂಡು ಮಾಡಿರ್ತಕ್ಕಂಥ ವಿಭಿನ್ನ ಶೈಲಿಯ ಒಂದು ಚಿತ್ರವೇ ಈ ಅರಿಂದ ಮಂತ್ರಿ ಹೇಳಿಕ್ಕೆ ಇಷ್ಟಪಡ್ತೀನಿ ಈ ಚಿತ್ರ ಎಲ್ಲ ಯಂಗ್ಸ್ಟರ್ಸ್ ದೊಡ್ಡ ಕನಸನ್ನು ಕಟ್ಕೊಂಡು ಎಲ್ಲ ಸ್ನೇಹಿತರ ಜೊತೆಯಲ್ಲಿ ಕೈ ಜೋಡಿಸಿ ಎಲ್ಲರ ಮನಸ್ಸು ಒಂದಾಗಿ ಮಾಡಿದಂಥ ಅತ್ಯುತ್ತಮವಾದ ಚಿತ್ರನೇ ಈ ಚಿತ್ರ ಈ ಸಿನಿಮಾ ನೋಡ್ತೀನಿ ನಾವು ತೋರಿಸ್ತೀನಿ ಸಿನಿಮಾನ ಖಂಡಿತವಾಗಲೂ ನೀವು ತಟ್ಟಿ ಸಹಕರಿಸ್ತೀರಿ ಈ ಸಿನಿಮಾಕ್ಕೆ ಅಷ್ಟರ ಮಟ್ಟ ಮಾಡಿರ್ತಕ್ಕಂತ ಸಿನಿಮಾ ಇದು ಬಹಳ ಹೊಸ ಮೂಡಬಹುದಿದೆ ಈ ಚಿತ್ರದ ಒಂದು ಲಿರಿಕಲ್ ವಿಡಿಯೋ ಲಾಂಚ್ ಇದೆ ಮತ್ತೆ ಈ ತಂಡದ ಪರಿಚಯ ಕಾರ್ಯಕ್ರಮ ಆಗುತ್ತೆ ಪಾತ್ರಗಳ ಬಗ್ಗೆ ಆಗಿರಬಹುದು ಚಿತ್ರೀಕರಣದ ಬಗ್ಗೆ ಆಗಿರ್ಬೋದು ಪ್ರತಿಯೊಂದು ಅಂಶನೂ ನಿಮ್ಮ ಜೊತೆ ಹಂಚ್ಕೊಳ್ಲಿಕ್ಕೆ ಇವತ್ತು ಪತ್ರಿಕಾಗೃತಿ ಕರೆದಿರು ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರಿ ಈಗ ಮೊದಲು ತೆರೆ ಮೇಲೆ ಹರಿಂದಮ್ನ ಆಟ ನೋಡೋಣ ತೆರೆ ಮೇಲೆ ನಂತರ ವೇದಿಕೆ ಮೇಲೆ ತನ್ನದೊಂದಿಗೆ ಮಾತು ಕೆಟ್ಟಣ ಮತ್ತೊಮ್ಮೆ ಸ್ವಾಗತ ಕೊಡ್ತಾ ತೆರೆ ಮೇಲೆ ಅರಿಂದಮ್ನ ಮುಗಿಸ ಕಲಾವಿದ ತಾಂತ್ರಿಕರು

ಇದು ಮೋಷನ್ ಪೋಸ್ಟರ್ ಆಗಲಿ ಒಂದು ಸಾಂಗ್ ಆಗಲಿ ನೋಡಿದಾಗ ತುಂಬಾ ಹೊಸ ಪ್ರಯತ್ನ ಹೊಸ ಟೆಕ್ನಿಕ್ ಅನ್ನು ಯೂಸ್ ಮಾಡಿ ಕೆಲವೊಂದು ಮಾಡಿದ್ದೀನಿ ಸಂತೋಷ ಆಯ್ತು ತುಂಬಾ ಚೆನ್ನಾಗಿ ಬಂದಿದೆ ಸೊ ಇದ್ರ ಹಿಂದೆ ಸ್ಕ್ರಿಪ್ಟ್ ಮಾಡೋದ್ರಿಂದ ಹಿಡಿದು ಹೊಸ ಹೊಸ ಕೆಲಸ ಮತ್ತೆ ಚಿತ್ರದ ಬಗ್ಗೆ ಒಂದಷ್ಟು ಮಾಹಿತಿ ಇಲ್ಲಿ ಮಾಧ್ಯಮಕ್ಕೆ ನಿಮ್ಮ ಅನಿಂದಮ್ ಬಗ್ಗೆ ಏನು ಗೊತ್ತಿಲ್ಲ ಸಂಪೂರ್ಣ ವಿವರವನ್ನ ಅಂತ ನೀವೇ ಹೇಳುವಾಗ ಇವಂದನೆ ಮಾತ್ರ ಎಲ್ರಿಗೂ ನಮಸ್ಕಾರ ಬಂದಂತ ಮಾಧ್ಯಮ ಮಿತ್ರರು ಹಾಗೂ ಚಿತ್ರರಂಗದ ಹಿರಿಯರು ನಾಗೇಂದ್ರ ಸರ್ ಆಗಿರ್ಬೋದು ಹಾಗೂ ರಮನ್ ಸರ್ ಆಗಿರ್ಬೋದು ಹಾಗೂ ಪ್ರತಿಯೊಬ್ಬರಿಗೂ ನಮ್ಮ ಚಿತ್ರದ ತಂಡ ಎಲ್ರಿಗೂ ಋತ್ಪೂರ್ವಕ ಬಂದ ನಿರನ್ನು ಹೇಳ್ತೇನೆ ಸೊ ಇವಾಗ ಏನ್ ನೋಡಿದ್ರಲ್ಲ ಅದಕ್ಕೆ ಮುಖ್ಯ ಕಾರಣ ಬಂದ್ಬಿಟ್ಟು ಒಂದು ನಮ್ಮ ಸಂಗೀತ ನಿರ್ದೇಶಕರು ಸಂತೋಷ್ ಜೋಸ್ವಾ ತುಂಬಾ ಒಳ್ಳೆ ಪ್ರಯತ್ನ ಸರ್ ಆಸ್ ಅ ಪ್ಯಾಶನೇಟ್ ಆಗಿ ಒಂದು ಒಳ್ಳೆ ಸಿನಿಮಾ ಒಂದ್ ಒಳ್ಳೆ ಔಟ್ಪುಕ್ ಕೊಡ್ಬೇಕಂತ ತುಂಬಾ ಪ್ರಯತ್ನ ಪಟ್ಟು ಈ ತರ ಕ್ವಾಲಿಟಿ ಸಿಗ್ತಿದೆ ಹಾಗೆ ನೀವು ಲಿರಿಕಲ್ ವಿಡಿಯೋ ನೋಡಿದ್ರಲ್ಲ ಅದಕ್ಕೆ ಮುಖ್ಯ ಕಾರಣ ನನ್ನ ತಮ್ಮ ನಂದನ್ ಅಂತ ತುಂಬಾ ಒಳ್ಳೆ ಪ್ರತಿಮೆ ಅವರು ಅವ್ರು ಬಂದ್ಬಿಟ್ಟು ನಿಮ್ಗೆ ಇವಾಗ ಜಸ್ಟ್ ಒನ್ ಟ್ವೆಂಟಿ ಒನ್ ಏಜ್ ಟ್ಯಾಲೆಂಟ್ ವೈಸ್ ಅವರು ಟ್ಯಾಲೆಂಟ್ ವೈಸ್ ಮಾತ್ರ ತುಂಬಾ ಹರ್ಡ್ ಆಗಿದೆ ಅವ್ರದ್ದು ಸೊ ಎಲ್ರು ಅಷ್ಟೇ ಇಲ್ಲಿ ಇರುವಂತ ಯಶಸ್ ಆಗಿರ್ಬೋದು ರವೀನ್ ಆಗಿರ್ಬೋದು ಶ್ವೇತಾ ಭಟ್ ಆಗಿರ್ಬೋದು ಹಾಗೆ ನಮ್ ವಿನೋದ್ ಆಗಿರ್ಬೋದು ಶ್ರೀಕಾಂತ್ ಆಗಿರ್ಬೋದು ಹಾಗೆ ದಾನೆಲಿಯ ಜನತೆ ಆಗಿರ್ಬೋದು ಈ ಶೂಟ್ ನಡೆದಿರೋದು ಪ್ರತಿಯೊಂದು ಠಾಣಿಲಿ ನಡೆದಿದೆ ಇದು ಸೊ ಆಲ್ಮೋಸ್ಟ್ ಒಂದು ಎರಡು ತಿಂಗಳ ಅಲ್ಲೇ ಕೂತು ನಾವು ಅಲ್ಲೇ ಪ್ಲಾನ್ ಮಾಡಿಕೊಂಡು ನಾನು ನಮ್ಮ ಫ್ರೆಂಡ್ ಸವಾದ ಅಂತ ಈ ಚಿತ್ರಕ್ಕೆ ಇಬ್ರು ನಿರ್ದೇಶಕರು ಸೊ ಅವರು ಸ್ವಲ್ಪ ಅವ್ರ ಪರ್ಸನಲ್ ಕೆಲಸದಲ್ಲಿ ಔಟ್ ಆಫ್ ಸ್ಟೇಷನ್ ಹೋಗಿದ್ದಾರೆ ಅವ್ರು ಬರಕ್ ಆಗ್ತಾ ಇಲ್ಲ ಸೊ ಆ ಕ್ರೆಡಿಟ್ ಅವ್ರಿಗೂ ಸೇರ್ಬೇಕು ಸೊ ಹಾಗಾಗಿ ಥ್ಯಾಂಕ್ ಯು ಬ್ರೋ ಸವಾದ್ ಅವರು ನನ್ನ ಅರ್ಥ ಅವರು ಅಹ್ ಹೆಂಗಂತ ಅಂದ್ರೆ ಬ್ರದರ್ ಆಗಿ ಆಸ್ ಅ ಗೈಡ್ ಆಗಿ ನಾವೆಲ್ಲ ಒಂದು ಒಳ್ಳೆ ಸಿನಿಮಾ ಅಷ್ಟರಂಗ ಒಂದು ಒಳ್ಳೆ ಕೊಡುಗೆ ಕೊಡ್ಬೇಕು ಅಂತ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದೀವಿ ಆ ಸೊ ಇನ್ನೇನು ಕತೆ ಅಂತ ಬಂದ್ರೆ ನಿಮ್ಗೆ ಇದು ನಡೆಯೋದು ಎರಡ್ ಸಾವಿರ ಎಂಟರಲ್ಲಿ ನಡೆಯೋ ಕತೆ ಫಸ್ಟ್ ಟೈಟಲ್ ಹೇಳೋದಾದ್ರೆ ಅರಿಂದ ಮಂತ ಸಂಸ್ಕೃತ ಪದ ಇದು ಅರಿ ಅಂದ್ರೆ ಶತ್ರು ದಮ್ ದಮನಿಸುವನು ಶತ್ರುಗಳನ್ನ ನಾಶ ಮಾಡೋನೆ ಅರಿಂದ ಮಂತ ಸೊ ಶಿವ ವಿಷ್ಣು ಕಾಳಿ ಇನ್ನೊಂದು ಹೆಸರೇ ಅರಿಂದ ಮತ್ತ ಸೊ ಇದು ಬಂದು ನಡೆಯೋದು ಎರಡ್ ಸಾವಿರದ ಎಂಟರಲ್ಲಿ ನಡೆಯೋ ಕತೆ ಇದು ಸೊ ರಿಯಲಿಸ್ಟಿಕ್ ಜಾನರ್ ಅಲ್ಲಿ ಹೋಗೋ ಕತೆ ಇದು ಸೊ ನನ್ ಪಾತ್ರ ಬಂದ್ಬಿಟ್ಟು ಕಾಳ ಅನ್ನೋ ಪಾತ್ರ ಸೊ ಕಾಳ ಹೆಂಗಂತಂದ್ರೆ ಇಪ್ಪತ್ತೆರಡು ವರ್ಷದ ಹುಡುಗ ಅವನು ಬಟ್ ಮೈಂಡ್ಸೆಟ್ ಹೆಂಗಿರುತ್ತಂದ್ರೆ ಅವನು ಒಂದ್ ನಲ್ವತ್ತು ವರ್ಷದ ಕಣಸ್ ಹೆಂಗಿರ್ತಾನೆ ಒಂದ್ ಮ್ಯಾಚೂರ್ಡ್ ಇವಾಗ ಮನೇಲಿ ತಂದೆ ಹೆಂಗಿರ್ತಾರೆ ಎಲ್ಲರೂ ಸಿಗಾಪಡೆ ಮಾತಾಡ್ತಾರೆ ಇಪ್ಪತ್ತೆರಡು ವರ್ಷದಲ್ಲಿ ಅಂತಂದ್ರೆ ಆ ತಲಾರಟ್ಟಿ ಆಗಿರ್ಬೋದು ತಮಾಷೆ ಇರೋದು ಅದೆಲ್ಲ ಇರುತ್ತೆ ಬಟ್ ಇವನು ತುಂಬಾ ಕಡಿಮೆ ಮಾತಾಡ್ತಾನೆ ಎಲ್ರು ಹತ್ತು ಮಾತಾಡಿದ್ರೆ ಇವನು ಒಂದೇ ಮಾತಾಡ್ತಾರೆ ಬಟ್ ಇವನು ಒಂದ್ ಮಾತಾಡೋದು ಹತ್ತು ತೂಕ ಇರುತ್ತೆ ಆ ತರ ಸಿಚುವೇಶನ್ ರಿಯಲಿಸ್ಟಿಕ್ ಆಗಿ ಪ್ಲೇ ಆಗಿ ತುಂಬಾ ನ್ಯಾಚುರಲ್ ಆಗಿ ಹೋಗುತ್ತೆ ಅದು ಸೊ ಪಾತ್ರ ಏನಂತಂದ್ರೆ ನಮ್ಮಲ್ಲಿರೋ ಕ್ಯಾರೆಕ್ಟರ್ನೆ ಅಂದ್ರೆ ನಾವು ಯಾರಿಗೋಸ್ಕರ ನಿಲ್ತೀವಿ ಫ್ಯಾಮಿಲಿಗೋಸ್ಕರ ಫ್ರೆಂಡ್ಸ್ಗೋಸ್ಕರ ಫ್ರೆಂಡ್ಸ್ ತಂಗಿ ನಮ್ ತಂಗಿ ಅಂತ ಟ್ರೀಟ್ ಮಾಡ್ತೀವಿ ಹಾಗೆ ನಮ್ದೆ ಒಂದು ಒಂದು ಎಥಿಕ್ಸ್ ಇಟ್ಕೊಂಡು ಜೀವನದಲ್ಲಿ ಬಾಡ್ತಿರ್ತೀವಿ ಸೊ ಅದೇ ತರ ಈ ಕಾಲ ಹಾಗೆ ನಡೀತಿರ್ತಾನೆ ಸೊ ಅವಾಗ ಪರಿಸ್ಥಿತಿ ಅವ್ನ್ ಹೇಗೆ ಕರ್ಕೊಂಡು ಹೋಗುತ್ತೆ ಅವ್ರಿಗೋಸ್ಕರ ನಿಂತಾಗ ಅವನ್ ಯಾರು ನಮ್ಮವ್ರಂತಾರೋ ಅವ್ರಿಗೋಸ್ಕರ ಜೀವಕ್ ಕೊಟ್ಟು ಜೀವ ಜೀವ ಕೊಟ್ಟು ಅವ್ರಿಗೋಸ್ಕರ ನಿಂತಾಗ ಪ್ರತಿಯೊಬ್ಬರಿಗೂ ಇವ್ರ ಎಲ್ಲ ಅಂತ ನಿಂತು ಅದನ್ನ ನಿಂತಾಗ ಪರಿಸ್ಥಿತಿ ಹೇಗೆ ಕರ್ಕೊಂಡು ಹೋಗುತ್ತೆ ಅವ್ನ ಒಂದ್ ಚಕ್ರವ್ಯೂಹ ಸೃಷ್ಟಿ ಆಗುತ್ತೆ ಆ ಚಕ್ರವ್ಯೂಹದಲ್ಲಿ ಸಾಲ್ವ್ ಮಾಡ ಇಲ್ವಾ ಮಾಡಿದ್ರೆ ಹೇಗ್ ಮಾಡಿದ್ರ ಮಾಡ್ಲಿಲ್ಲ ಅಂದ್ರೆ ಯಾಕೆ ಮಾಡಕ್ ಆಗ್ಲಿಲ್ಲ ಅನ್ನೋದೇ ಚಿತ್ರ ಕತೆ ಬಂದು ಸೊ ಈ ಶೂಟ್ ಎಲ್ಲ ಆಲ್ಮೋಸ್ಟ್ ದಾಂಡಿಲೆಯಲ್ಲೇ ಮಾಡಿತ್ತು ಸೊ ದಾಂಡಿಲ ಜನತೆ ಆಗಿರ್ಬೋದು ಹಾಗೆ ನಮ್ಮ ಧಾರವಾಡದ ಜನತೆ ನಾನು ಬೇಸಿಗೆ ಬಂದು ಧಾರವಾಡ ಹುಡುಗ ಕನ್ನಡಿ ತಾಲು ಕಡಗಿ ಉಲ್ಕಪ್ಪ ಅನ್ನೋ ಒಂದು ಚಿಕ್ಕ ಹಳ್ಳಿಯಿಂದ ನಾನು ಸೊ ತುಂಬಾ ಕನಸು ಇಟ್ಕೊಂಡು ಎಲ್ರು ಇಲ್ಲಿ ಯಾರು ಬ್ಯಾಕ್ ಗ್ರೌಂಡ್ ಇಲ್ಲ ಏನು ಇಲ್ಲ ಒಂದೊಳ್ಳೆ ಪ್ಯಾಶನೇಟ್ ಸಿನಿಮಾ ಒಂದೊಳ್ಳೆ ಸಿನಿಮಾ ಕೊಡೋಣ ಅಂತ ಎಲ್ಲೂ ಪ್ಯಾಶನೇಟ್ ಆಗಿ ಕೆಲಸ ಮಾಡಿದೀವಿ ಸೊ ಹಾಗಾಗಿ ಪ್ರತಿಯೊಬ್ರು ನನ್ನ ನಾನ್ ಏನ್ ಇವಾಗ ಅಂಬೆಗಾಲಿ ಬಂದಿದ್ದೀವಿ ಬಂದಿದೀವಿ ಎಲ್ಲರೂ ಪ್ರತಿಯೊಬ್ರು ಸೊ ಹಾಗಾಗಿ ನೀವೆಲ್ಲ ಒಂದು ಮಾದರಿ ಮಿತ್ರರಾಗಿರ್ಬೋದು ಕರ್ನಾಟಕದ ಜನತೆ ಆಗಿರ್ಬೋದು ನೀವೆಲ್ರು ಒಂದು ಆ ಎಕ್ಸ್ಟ್ರಾ ಪಾರ್ಶಲ್ ಸಪೋರ್ಟ್ ಕೊಡಬೇಕು ಯಾಕಂದ್ರೆ ಹೊಸ ತಂಡ ಇದು ಸೊ ಹಾಗಾಗಿ ನೀವು ಬಂದು ಚಿತ್ರ ನಿಮ್ಗೆ ನೋಡಕ್ಕೆ ಒಂದು ಏ ಒಳ್ಳೆ ಪ್ರಾಮಿಸಿಂಗ್ ಅನ್ಸುತ್ತೆ ಅಂತಂದ್ರೆ ದಯವಿಟ್ಟು ಚಿತ್ರ ಬಂದು ನೋಡಿ ಸಪೋರ್ಟ್ ಮಾಡಿ ಇನ್ನೂ ಹೊಸ ಹೊಸ ಪ್ರಯತ್ನ ಮಾಡಬೇಕು ಒಳ್ಳೊಳ್ಳೆ ಸಿನಿಮಾ ಮಾಡ್ಬೇಕು ಅಂತ ತುಂಬಾ ಕನಸು ಕಟ್ಕೊಂಡು ಬಂದಿರೋ ತಂಡ ಇದು ಸೊ ಹಾಗಾಗಿ ನಿಮ್ಮೆಲ್ಲರದು ಸಪೋರ್ಟ್ ಆಶೀರ್ವಾದ ಎಲ್ಲ ಬೇಕು ಸೊ ಹಾಗಾಗಿ ನಿಮ್ಗೆ ಕೇಳ್ಕೊಳೋದ್ ಇಷ್ಟ ಏನಂತಂದ್ರೆ ದಯವಿಟ್ಟು ಎಲ್ಲರೂ ಕನ್ನಡ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಸಪೋರ್ಟ್ ಮಾಡಿ ಒಂದ್ ಒಳ್ಳೆ ಪ್ರಯತ್ನ ಬಂದಾಗ ನಂದೇ ಅಂತಲ್ಲ ಯಾವುದೇ ಹೊಸ ಚಿತ್ರ ಬಂದ್ರು ಅವ್ರದ್ದೆಲ್ಲ ಒಂದು ಥಿಯೇಟರ್ ಬಂದ್ರು ನೋಡ್ಬಿಟ್ಟು ಅದ್ ಚೆನ್ನಾಗಿದೆಯೋ ಇಲ್ಲೋ ಗೊತ್ತಿಲ್ಲ ಬಟ್ ಅಟ್ ಲೀಸ್ಟ್ ನಿಮ್ಗೆ ಪ್ರಾಮಿಸಿಂಗ್ ಅನಿಸ್ತಿದಾಗ ಹೋಗಿ ನೋಡ್ದಾದ್ಮೇಲೆ ಅವ್ರು ಏನೋ ಒಂದು ಅಹ್ ಒಂದ್ ಹೆಂಗಂತಂದ್ರೆ ಮರುಭೂಮಿಯಲ್ಲಿ ನೀರು ಸಿಗುವ ಆ ಟೈಪ್ ಆಗುತ್ತೆ ಅದರಿಂದ ಇನ್ನೂ ಒಂದು ಒಳ್ಳೆ ಪ್ರಯತ್ನ ಇನ್ನೂ ಯಾರೋ ಒಬ್ರು ಒಳ್ಳೆ ಪ್ರೊಡ್ಯೂಸರ್ ಸಿಗ್ಬೋದು ಒಳ್ಳೆ ಕಥೆ ಇನ್ನೂ ದೊಡ್ಡ ಮಟ್ಟಿಗೆ ಸಿನಿಮಾ ಮಾಡಬಹುದು ಸೊ ಹಾಗಾಗಿ ಇದು ಒಂದು ಒಳ್ಳೆ ಚಿತ್ರ ಮಾಡಿದೀವಿ ದಯವಿಟ್ಟು ಎಲ್ಲರೂ ಸಪೋರ್ಟ್ ಬೇಕು ಹಾಗಾಗಿ ಮತ್ ಇನ್ನೂ ಒಂದು ಅಲ್ಲಿ ಲವ್ ಸಾಂಗ್ ಇತ್ತು ಸೊ ಅದು ತೋರ್ಸಕ್ ಆಗ್ಲಿಲ್ಲ ಅದು ನೆಕ್ಸ್ಟ್ ರಿಲೀಸ್ ಮಾಡ್ತಿದೀವಿ ನೆಕ್ಸ್ಟ್ ವಾರದಲ್ಲಿ ರಿಲೀಸ್ ಮಾಡ್ತಿದೀವಿ ಅದ್ ಬಂದು ಲವ್ ಸಾಂಗ್ ನಂದು ಮತ್ ಶ್ವೇತಾ ಭಟ್ ಇದೆ ತುಂಬಾ ನ್ಯಾಚುರಲ್ ಆಗಿದೆ ಇಲ್ಲೂ ನಿಮ್ಗೆ ಇದೇನೋ ಸಿಚುವೇಶನ್ ಬೇಸ್ ಒಂದು ಆಸ್ ಲವರ್ ಆಗಿ ಹೆಂಗ್ ಬಂದಿದ್ರು ಅಷ್ಟು ನ್ಯಾಚುರಲ್ ಆಗಿ ಬಂದಿದೆ ನೀವು ನೋಡಿದ್ರೆ ತುಂಬಾ ಖುಷಿ ಪಡ್ತೀರಾ ಸೊ ಹಾಗಾಗಿ ಒಂದ್ ಒಳ್ಳೆ ಪ್ರಯತ್ನ ಮಾಡಿದೀವಿ ಸೊ ಒಂದ್ ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿ ಬಂದಿದೆ ಆಸ್ ಅ ಟೀಮ್ ಆಗಿ ಪ್ರತಿಯೊಬ್ರು ತುಂಬಾ ಕಷ್ಟ ಪಡಿದ್ದಾರೆ ಸೊ ಎಲ್ರು ತುಂಬಾ ಎಕ್ಸೈಟ್ ಆಗಿಬಿಟ್ಟಿದ್ವಿ ನಾನು ಸೊ ಹಾಗಾಗಿ ಏನ್ ಮಾತಾಡ್ಬೇಕು ಸ್ವಲ್ಪ ಹೆಸರು ಎಲ್ಲ ಮರೆತಿದ್ದೀನಿ ಅಯ್ಯೋ ಇಬ್ರು ನಮ್ ಅಂತ ನಮ್ ತನ್ನ ಪ್ರತಿಯೊಬ್ರು ಊಟ ನಿದ್ದೆ ಇಲ್ಲ ಅಂತಂದ್ರು ಪ್ರತಿಯೊಬ್ರು ಆಸ್ ಅ ಪ್ಯಾಶನ್ ಆಗಿ ಸಿನಿಮಾ ಮಾಡ್ಬೇಕು ಒಂದ್ ಒಳ್ಳೆ ಸಿನಿಮಾ ಕೊಡ್ಬೇಕು ಯಾರು ಏನು ಸಿನಿಮಾದಲ್ಲಿ ಒಂದ್ ದೊಡ್ಡ ನಾಲೆಜ್ ಇಟ್ಕೊಂಡು ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಯಾರು ಬಂದಿಲ್ಲ ಆಗಿ ಸೊ ಎಲ್ಲ ಅವ್ರೂ ಮೊದ್ಲೇ ಹೆಜ್ಜೆ ಮೊದಲೇ ಹೆಜ್ಜೆ ಅನ್ನೋಕ್ಕಿಂತ ಅಂಬೆಗಾಲ್ ಇಡಿದೀರಿ ಎಲ್ರು ಸೊ ಹಾಗಾಗಿ ದಯವಿಟ್ಟು ನೀವು ಒಂದು ತಂದೆ ಸ್ಥಾನ ಒಂದ್ ಪೇರೆಂಟಿಂಗ್ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ಮನ್ನ ಹೆಂಗಂತಂದ್ರೆ ಆ ಮಗು ಹೆಂಗೆ ಅಂಬೆಗಾಲು ಇಟ್ಟಾಗ ಎಂಕರೇಜ್ ಮಾಡ್ಕೊಂಡು ಎರಡು ಗಾಲಿ ನಿಂತ್ಕೊಳಕ್ ಆಗುತ್ತೋ ಆ ತರ ಎಂಕರೇಜ್ ಬಾ ಕಂದ ಬಾ ಎದ್ದು ಒಂದು ಎಂಕರೇಜ್ ಮಾಡ್ತಾರೋ ಹಾಗಾಗಿ ನೀವೆಲ್ರು ಆ ಸ್ಥಾನದಲ್ಲಿ ನಿಂತು ಮತ್ತೆ ಕರ್ನಾಟಕ ಜನತೆ ಆಗಿರ್ಬೋದು ಆ ಸ್ಥಾನದಲ್ಲಿ ನಿಂತು ನಮ್ಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಕೊಡ್ಬೇಕಂತ ಆಸೆ ಇದೆ ಸೊ ನೀವೆಲ್ರಿಗೂ ಹೆಮ್ಮೆ ನಾವು ಕೊಡ್ತೀವಿ ಅನ್ನೋ ಒಂದು ಭರವಸೆ ಇದೆ ಮಾತೊಡ್ತೀನಿ ದಯವಿಟ್ಟು ನಮ್ಗೆ ಸಪೋರ್ಟ್ ಮಾಡಿ ಧನ್ಯವಾದಗಳು ನಮಸ್ಕಾರ ಇದು ನಾನು ಫಸ್ಟ್ ಪ್ರೆಸ್ಮಿಟ್ ಅಂತ ಹೇಳ್ಬೋದು ನಾನು ಇದಕ್ಕೆ ಮುಂಚೆ ಇದು ನನ್ನ ಡೆವ್ಯೂ ಮೂವಿ ಆ್ಯಕ್ಚುಲಿ ನಾನು ಡೆಬ್ಯೂ ಮೂವಿ ಫಸ್ಟ್ ರಿಲೀಸ್ ಆಗಬೇಕಿತ್ತು ಆದರೆ ತುಂಬ ಟೈಮ್ ನಂತರ ಆಗಿದೆ ನಂಗೆ ತುಂಬ ಖುಷಿ ಆಗ್ತಾಯಿದೆ ಆ್ಯಕ್ಚುಲಿ ಮೂರು ವರ್ಷ ಆಯಿತು ನಾನು ಅದ್ರ ನಂತರ ಮಹಾರಠಿ ಮಾಡಿರೋದು ಮಹಾರಟಿ ತ್ರೀ ಇಯರ್ಸ್ ಹಾಂ ಟು ಇಯರ್ಸ್ ಅಲ್ಲಿ ಹೌದು ಸೊ ಮಹಾರಟ್ಟಿ ನೀವು ನೋಡಿರ್ತೀರ ಜೀ ಕನ್ನಡದಲ್ಲಿ ಸೊ ಅದರಲ್ಲಿ ಫೈನಲಿಸ್ಟ್ ಆಗಿದ್ದೆ ನಾನು ಸೊ ಬಿಫೋರ್ ಮಹಾನಟಿ ನಾನು ಮಾಡಿರೋದು ಇದು ಅಂದ್ರೆ ನನ್ಗೆ ಏನಂದ್ರೆ ಏನೂ ಗೊತ್ತಿಲ್ಲ ಸಿನಿಮಾ ಅಂದ್ರೆ ಸೊ ಫಸ್ಟ್ ನಾನು ಸರ್ಗೆ ಮತ್ತೆ ಅಗ್ರಸ್ತಿಗೆ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಮೇಲೆ ಒಂದು ನಂಬಿಕೆ ಇಟ್ಟು ನನ್ನ ಸೆಲೆಕ್ಟ್ ಮಾಡಿ ಓಕೆ ಒಂದು ಹೀರೋಯಿನ್ ಆಗಿ ಮಾಡ್ಬೋದು ಇವಳು ಅಂತ ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಕರೆಸಿ ದಾಂಡೇಲಿ ಶೂಟ್ ಮಾಡಿರೋದು ಸೊ ನಾನು ನೋಡಿದಿನಿ ಈ ಟೀಮ್ ನನ್ಗ ಗೊತ್ತಿಲ್ಲ ನನಗೆ ಬಟ್ ಈ ಟೀಮ್ ತುಂಬಾ ಕಷ್ಟಪಟ್ಟಿದೆ ನನ್ನ ನನ್ನ ಕಣ್ಣಾರೆ ನೋಡಿದ್ದೀನಿ ಊಟ ಕರೆಕ್ಟಾಗಿ ಆಗಿ ನಿದ್ದೆ ಕರೆಕ್ಟಾಗಿ ಮಾಡ್ತಿಲ್ಲ ಕೆಲಸ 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 ಅಂದ್ರೆ ನನ್ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನನಗಂತೂ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಾನು ನಮ್ಮ ಅಮ್ಮ ಶೂಟ್ ಹೋಗಿದ್ವಿ ಸೊ ಇವ್ರದ್ದು ಹಾರ್ಡ್ ವರ್ಕ್ ತುಂಬಾನೇ ಇದೆ ಅಂಡ್ ಒಂದ್ ಡ್ರೀಮ್ ಕಂಡಿದ್ರು ಅಲ್ವಾ ಸೊ ಅದು ಇವತ್ತು ಕಮ್ ಟ್ರೂ ಆಗ್ತಾ ಇದೆ ಆಫ್ಟರ್ ಸೋ ಲಾಂಗ್ ಅನ್ನು ಬಿಟ್ಕೊಟ್ಟಿಲ್ಲ ಅದನ್ನ ನಾವು ಸಾಧಿಸ್ಲೇಬೇಕು ಅಂತ ಈ ಸಿನಿಮಾಗೋಸ್ಕರ ಎಷ್ಟು ಕಷ್ಟಪಟ್ಟು ಇವತ್ತು ಒಂದು ರಿಲೀಸ್ ಹಂತಕ್ಕೆ ಬಂದಿದೆ ಇದು ಸೊ ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ ಪ್ರೆಸ್ಮಿತಿ ಬಂದಿದ್ದೀನಿ ಅಂಡ್ ಎಲ್ರು ಆಫ್ಟರ್ ಲಾಂಗ್ ಟೈಮ್ ನೋಡ್ತಾ ಇದ್ದೀನಿ ನನಗೆ ಸಿಕ್ಕಾಪಟ್ಟೆ ಇವಾಗ ನಾನು ಕುತ್ಕೊಂಡ್ ಅದೇ ಯೋಚನೆ ಮಾಡ್ತಿದ್ದೆ ಎಲ್ಲ ನೆನಪು ಎಲ್ಲ ಸವಿ ಸೊ ಅದೇ ಅದಾದ ನಂತರ ನಾನು ಮಹಾನಟಿ ಮಾಡಿದೆ ಕೆಲವು ಸಿನಿಮಾಗಳು ಮಾಡಿದೆ ಸೀರಿಯಲ್ ಮಾಡಿದೆ ಆಕ್ಟ್ ಶೂಟ್ಸ್ ಅದೆಲ್ಲ ಮಾಡ್ತಿದ್ದೆ ಐ ವಾಸ್ ವೇಟಿಂಗ್ ಇದು ನನ್ ಫಸ್ಟ್ ಸಿನಿಮಾ ಅಂದಾಗ ಎಲ್ರಿಗೂ ಇರುತ್ತೆ ಮನ್ಸಲ್ಲಿ ಮೊದಲನೇದು ಸೊ ಫಸ್ಟ್ ನಾನು ಹಿಂಗಿತ್ತು ಕ್ಯಾಮ್ರಾ ಫೇಸ್ ಮಾಡಿದಾಗ ನನಗೆ ಏನಂದ್ರೆ ಏನು ಬರ್ತಿದ್ದಿಲ್ಲ ನನಗೆ ಆಕ್ಟಿಂಗ್ ಬ್ಯಾಕ್ಗ್ರೌಂಡ್ ಇಲ್ಲ ಏನು ಇಲ್ಲ ಜಸ್ಟ್ ನನ್ಗೆ ಗೊತ್ತಿರೋದಿಷ್ಟೇ ಈ ಪಾತ್ರನ ನಾನು ಅದಕ್ಕೆ ಒಂದು ಜೀವ ತುಂಬಬೇಕು ಅದು ನಾನು ಅನ್ನೋದನ್ನ ಅನ್ಕೋಬೇಕು ಅಂತ ಸಪೋರ್ಟ್ ಸಪೋರ್ಟಿಂದಾನೇ ಆಗಿರೋದು ಅದು ನಾನು ಒಬ್ಳಂತೂ ಏನು ಮಾಡಿದೆ ಸೊ ಪಾತ್ರ ಬಂದ್ಬಿಟ್ಟು ಹೇಗಿದೆ ಅಂತಂದ್ರೆ ತುಂಬಾ ಇನ್ನೋಸೆಂಟ್ ಕ್ಯಾರೆಕ್ಟರ್ ಸೊ ನನಗೆ ಎಕ್ಸ್ಪ್ಲೇನ್ ಮಾಡ್ದಾಗೇನೆ ಹೇಳಿದ್ರು ಸೊ ಅದು ಇನ್ನೋಸೆಂಟ್ ಅಂದ್ರೆ ಒಂದು ಫ್ಯಾಮಿಲಿ ಹುಡುಗಿ ಹೆಂಗಿರ್ತಾಳೆ ಅದರಲ್ಲಿ ಆ ಸಿನಿಮಾದಲ್ಲಿ ಅವ್ರು ಯಾವ್ಯಾವ ತರ ಸಿಚುವನ್ನ ಫೇಸ್ ಮಾಡ್ತಾಳೆ ಅಂಡ್ ಇಡೀ ಮೂವಿ ಫುಲ್ ಕಂಪ್ಲೀಟ್ಲಿ ಮಸಾಲಾ ತರ ಇದೆ ಅಂದ್ರೆ ಕಾಮಿಡಿ ಅದು ಕಾಮಿಡಿ ಇದೆ ಫೈಟ್ ಇದೆ ಪ್ರೀತಿ ಇದೆ ಇಮೋಷನ್ಸ್ ಇದೆ ಅಂದ್ರೆ ಎಲ್ಲರಿಗೂ ಟಚ್ ಆಗುತ್ತೆ ಯಾಕಂದ್ರೆ ಫ್ಯಾಮಿಲಿ ಓರಿಯಂಟೆಡ್ ಮೂವಿ ಇದು ಸೊ ಅದೇ ಲೈಕ್ ಇವ್ರು ಹೇಗೆ ಅಪೋಸಿಟ್ ಕ್ಯಾರೆಕ್ಟರ್ ಇವ್ರು ಹೇಗೆ ಎಷ್ಟು ಮಾಸ್ ಆಗಿದಾರೋ ಸೊ ನನ್ ಕಂಪ್ಲೀಟ್ಲಿ ಅಪೋಸಿಟ್ ಅದಕ್ಕೆ ಇನ್ನೋಸೆಂಟ್ ಅದ್ರಲ್ಲಿ ಸೊ ನೀವು ಎಲ್ಲರೂ ಈ ಸಿನಿಮಾ ಹೋಗಿ ಥಿಯೇಟರ್ಗೆ ಹೋಗಿ ನೋಡ್ಬೇಕು ಅಂತ ನಾನು ಕೇಳ್ಕೊತೀನಿ ಕನ್ನಡ ಸಿನಿಮಾ ಇನ್ನ ಇನ್ನೂ ಬೆಳಿಬೇಕು ಇದೇ ತರ ಸಪೋರ್ಟ್ ಮಾಡಿ ಅಂಡ್ ನೀವೇ ಇದಕ್ಕೆಲ್ಲ ರೀಸನ್ ಆಕ್ಚುಲಿ ರೀಚ್ ಆಗ್ಬೇಕು ಅಂದ್ರೆ ಮೀಡಿಯಾ ಇಲ್ಲಾಂದ್ರೆ ರೀಚ್ ಆಗಕ್ ಸಾಧ್ಯನೇ ಇಲ್ಲ ಸೊ ನೀವೆಲ್ಲ ತುಂಬಾ ಇಂಪಾರ್ಟೆಂಟ್ ಪಾತ್ರ ಇದ್ರಲ್ಲಿ ಕೂಡ ಸೊ ನಿಮ್ಗೆಲ್ಲ ಸಪೋರ್ಟ್ ತುಂಬಾನೇ ಬೇಕು ಅಂಡ್ ಥ್ಯಾಂಕ್ ಯು ಸೊ ಮಚ್ ಎಲ್ಲರಿಗೂ ನಮಸ್ಕಾರ ನಾನು ಹೆಸರು ಅಂತ ಈ ಸಿನಿಮಾಗೆ ಕಲಾ ನಿರ್ದೇಶಕನಾಗಿ ಮತ್ತು ಮೇಕಪ್ ಮಾಡಿದ್ದೀನಿ ಸೊ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನನ್ನ ಬಗ್ಗೆ ನಾನು ಹೇಳ್ಕೊಳೋಕ್ಕಿಂತ ಫಸ್ಟು ನಾನು ಈ ಸಿನಿಮಾಗೆ ಬಂದಿರೋ ಕಾರಣ ಡೈರೆಕ್ಟರ್ ರೈಟರ್ ತಮ್ಮ ಒಳ್ಳೆ ಟೆಕ್ನಿಷಿಯನ್ ಆಗಿರೋಂಥ ಅಂತ ಸೊ ಅವರು ಒಂದು ಟೀಮ್ನ ಕಟ್ಟಿ ಒಂದು ಸಿನಿಮಾ ಮಾಡಬೇಕು ಅಂತ ಹೇಳಿ ಇದು ಇದ್ದಾರೆ ಒಂದು ಪಣ ತಟ್ಟು ನಿಂತ ಇದ್ರೆ ಮತ್ತೆ ಆಗಸ್ಟ್ ಗೆ ಕೂಡ ಕಲ್ತಿ ಆಗಸ್ಟ್ಗೆ ಅವತ್ತು ಕೂಡ ಒಂದು ಭಾಗ ಮಾಡಿ ಊರನ್ನೆಲ್ಲ ಎಲ್ಲ ಸೇರಿಸಿ ಒಂದು ಸಿನ್ಮಾ ಮಾಡಬೇಕು ಹೇಳಿ ಒಂದು ಪಣ ತಟ್ಟು ನಿಲ್ ನಿಲ್ದೇ ಇದ್ರೆ ಇಂಥ ಒಂದು ಸಿನಿಮಾ ಆಗ್ತಿರ್ಲಿಲ್ಲ ಅಂತ ಅನ್ಸ್ಕೊತೀನಿ ಸೊ ನಾನು ಆಕ್ಚುಲಿ ಏನು ಪ್ರಿಪೇರ್ ಆಗಿಲ್ಲ ಇದೊಂದು ಮಾತಾಡ್ಬೇಕು ಅಂತ ಹೇಳಿ ಇದೊಂದು ಸರ್ಪ್ರೈಸ್ ನಮಗೆ ಸೊ ಬೇಸಿಕಲಿ ನಾನೊಬ್ಬ ರಂಗಭೂಮಿ ಕಲಾವಿದ ಸೊ ನನಗೆ ಇಲ್ಲಿ ಟೀಮಲ್ಲಿ ಫಸ್ಟು ಇಂಟ್ರೊಡ್ಯೂಸ್ ಮಾಡಿದಾಗ ನನಗೆ ಆ ಡೈರೆಕ್ಷನ್ ಏನೇ ಮಾಡ್ಬೇಕು ಅಂತ ಹೇಳಿ ಇದು ಮಾಡಿದ್ರು ಲಾಸ್ಟಿಗೆ ಆಮೇಲೆ ಒಂದಷ್ಟು ತೊಂದರೆ ತಾಪತ್ರಿಕಗಳು ಬಂದವು ಆದ್ರೂ ಅದೆಲ್ಲ ಮೆಟ್ಟಿ ನಿಂತ್ಕೊಂಡು ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಸಿದ್ಧಿ ಸಲ್ಲಿಸುತ್ತೆ ಅನ್ನೋದೊಂದು ಭರವಸೆ ನನಗಿದೆ ಸೊ ಎಲ್ಲರೂ ಎಲ್ಲರೂ ತುಂಬ ರೀತಿ ತುಂಬ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿಬಿಟ್ಟು ಪ್ರತಿಯೊಬ್ರು ಈ ಸಿನಿಮಾದಲ್ಲಿ ತಂತ್ರಜ್ಞಾನ ಆಗಿರ್ಬೋದು ಆರ್ಟಿಸ್ಟ್ಗಳಾಗಿರ್ಬೋದು ಡೈರೆಕ್ಟರ್ ಆಗಿರ್ಬೋದು ಪ್ರತಿಯೊಬ್ರು ಒಂದೊಳ್ಳೆ ಶ್ರಮ ಪಟ್ಟು ಕೆಲಸ ಮಾಡಿದ್ದೀವಿ ಮಾಡಿದ್ದಾರೆ ಇಲ್ಲಿ ಸೊ ಒಂದೊಳ್ಳೆ ಪ್ರಾಡಕ್ಟ್ ಹೊರಗಡೆ ಬರೋಷ್ಟೊಳಗಡೆ ಒಬ್ಬ ನಿರ್ಮಾಪಕ ಆಗಿರ್ಬೋದು ಒಬ್ಬ ನಟ ಆಗಿರ್ಬೋದು ಎಷ್ಟು ಮಟ್ಟಿಗೆ ಒಬ್ಬ ನಿರ್ದೇಶಕ ಆಗಿರ್ಬೋದು ಎಷ್ಟು ಮಟ್ಟಿಗೆ ಅದರಲ್ಲಿ ಒಂದು ಅವ್ರು ಶ್ರಮ ಇರುತ್ತೆ ಅನ್ನೋದು ಪ್ರತಿಯೊಂದು ಸಿನಿಮಾದಲ್ಲಿ ಸಿನ್ಮಾ ಅಂತಲ್ಲ ಯಾವುದೇ ಒಂದು ಪ್ರಾಡಕ್ಟ್ನ ರಿಲೀಸ್ ಮಾಡ್ಬೇಕಂದ್ರು ಅದಾದಂತ ಒಂದಷ್ಟು ತುಂಬಾ ಒತ್ತಡಗಳಿರ್ತವೆ ಸೊ ಅದೆಲ್ಲ ಮೀಟಿನ್ಸ್ಕೊಂಡು ಸಿನಿಮಾ ಒಂದು ಬೇರೆ ರೀತಿಯಲ್ಲಿ ಒಂದು ಕಾಣಿಸ್ಕೊಳ್ಳಿ ಅಂತ ಅಪೇಕ್ಷೆ ಪಡ್ತೀನಿ ಸೊ ಥ್ಯಾಂಕ್ ಯು ವೆರಿ ಮಚ್ ಎಲ್ಲರೂ ನಮಸ್ಕಾರ ನಾನು ಸಂತೋಷ್ ಜೋಶು ಅಂತ ಮ್ಯೂಸಿಕ್ ಡೈರೆಕ್ಟರ್ ಊರಿಗೆ ಸೊ ಇದು ನಂದು ಥರ್ಡ್ ಮೂವಿ ಆಗಿದೆ ಸೊ ಆಕ್ಚುಲಿ ಅಗತ್ಯ ಅವರು ಫಸ್ಟ್ ಟೈಮ್ ನಮ್ಮ ಹತ್ರ ಬಂದಾಗ ತುಂಬಾ ಎಲ್ಲ ಲಾಸ್ಟ್ ಆಗಿ ಇದು ದರ ಹಾಕಿ ಬಂದಿದ್ರು ಆಮೇಲೆ ಇವ್ರ ಸ್ಟ್ರಗಲ್ ಬಗ್ಗೆ ಬೇಡ ಅಂತ ಹೇಳ್ತಿದ್ದಾರೆ ಎಲ್ರು ಪ್ರಯತ್ನ ಆಗಬೇಕ ಸ್ಟ್ರಗಲ್ ಎಲ್ರ ಲೈಫ್ ಅಲ್ಲಿ ಇದ್ದಿದೆ ಸೊ ಹಾಗಾಗಿ ಇವಾಗ ಒಂದು ಖುಷಿ ಅನ್ಸ್ಕೊಳ್ಳೋಣ ಅನ್ನೋದು ಉದ್ದೇಶ ಬಿಟ್ರೆ ಮತ್ತೆ ಬೇರೆ ಏನಿಲ್ಲ ಸೊ ಹಾಗಾಗಿ ಅಷ್ಟೇ ಹೇಳ್ತೇನೆ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಹೇಳ್ಬೇಕಂದ್ರೆ ಮೂವಿ ಮೂರು ಸಾಂಗ್ಸ್ ಇದೆ ಸೊ ಎರಡು ಮಾಸ್ ಸಾಂಗ್ಸ್ ಇದೆ ಒಂದು ಲವ್ ಲವ್ ಸಾಂಗ್ಸ್ ಇದೆ ಸಾಂಗ್ ಇದೆ ಸೊ ಸಿಂಗರ್ಸ್ ಬಂದ್ಬಿಟ್ಟು ಪರ್ವೇಜ್ ಅಹಮದ್ ಅಂತ ಮೇಲ್ ಸಿಂಗರ್ ಫಿಮೇಲ್ ಸಿಂಗರ್ ಭೂಮಿಕಾ ಅಹಮದ್ ಅಂತ ಸೊ ನಾನು ಪರ್ವೇಜ್ ಅವ್ರ ಬಗ್ಗೆ ಹೇಳಲೇಬೇಕು ಸೊ ಆಕ್ಚುಲಿ ಅವರು ತುಂಬಾ ಹೆಲ್ಪ್ ಮಾಡಿದಾರೆ ಈ ಮೂವಿಗೆ ಬ್ಯಾಕ್ ಗ್ರೌಂಡ್ ಸ್ಕೋರಿಂಗ್ ಆಗಲಿ ಸಿಂಗಿಂಗ್ ಆಗಲಿ ಸೊ ಅವ್ರು ಬಂದಿದ್ರೆ ಚೆನ್ನಾಗಿರೋದು ಸೊ ಅದೇ ಮೂವಿ ಚೆನ್ನಾಗಿದೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಬಿಜಿ ತುಂಬಾ ಸೂಪರ್ ಆಗಿದೆ ಸೊ ಎಲ್ಲ ಟೈಪ್ ಏನೇನು ಎಮೋಷನ್ಸ್ ಬೇಕಾ ಇದೆ ಸೊ ತುಂಬಾ ಎಂಜಾಯ್ ಮಾಡಿಕೊಂಡು ವರ್ಕ್ ಮಾಡಿದ್ವಿ ಸೊ ಇವ್ರು ನಾನು ಡೇ ಅಂಡ್ ನೈಟ್ ಇಲ್ಲ ಡೇ ಅಂಡ್ ನೈಟ್ ವರ್ಕ್ ಮಾಡಿಸ್ಬಿಟ್ಟಿದ ಸೊ ಅಷ್ಟೇ ಯು ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಹೇಳ್ಬೇಕಂತಂದ್ರೆ ನನ್ಗೆ ಸ್ಯಾಟಿಸ್ಫೈನ್ ಆಗ್ತಿರ್ಲಿಲ್ಲ ಇನ್ನು ಇನ್ನೂ ಬೇಕು ಇನ್ನೂ ಬೇಕು ಅಂತ ಹೇಳ್ತಿದ್ದೆ ಸರ್ ನೀವು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಬಿಡಿ ಅಂತ ಅವ್ರು ಹೇಳೋರು ಬಟ್ ಅದು ಅವ್ರಿಗೂ ಅಷ್ಟೇ ಅವರು ಅವ್ರಿಗೆಲ್ಲ ನಂಗೆ ಹೇಳೋರು ಅವರು ಬಟ್ ಸ್ಟಿಲ್ ಅವ್ರಿಗೂ ಸ್ಯಾಟಿಸ್ಫ್ಯಾಕ್ಟ್ ಇಲ್ಲ ಟಿಲ್ ನೈಟ್ ನಿನ್ನೆವರೆಗೂ ಅವರು ಇನ್ನು ಔಟ್ಪುಟ್ ಚೆನ್ನಾಗಿ ಬರಬೇಕು ಒಳ್ಳೆ ಕ್ವಾಲಿಟಿ ಕೊಡಬೇಕು ಅಂತ ಡೇ ನೈಟ್ ಅವ್ರು ವರ್ಕ್ ಮಾಡ್ಬಿಟ್ಟು ಇಲ್ಲ ಸರ್ ಬೇಡ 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 ಆ ಟೈಪ್ ಮಾಡೋಣ ಇನ್ನೂ ಚೆನ್ನಾಗಿ ಒಳ್ಳೆ ಸೌಂಡಿಂಗ್ ಸಿಗುತ್ತೆ ಅದಕ್ಕೋಸ್ಕರ ಇನ್ನೂ ಒಂದು ಮಿಕ್ಸಿಂಗ್ ಚೆನ್ನಾಗಿ ಬರಬೇಕು ವಾಯ್ಸ್ ಟೋನ್ ಇನ್ನು ಮಿಕ್ಸ್ ಆಗ್ಬೇಕು ಅದನ್ನ ಅಂತ ಹೇಳ್ಬಿಟ್ಟು ನಿನ್ನೆ ನೈಟ್ ಕಳಿಸಿದ್ರು ನಮಗೆ ಸೊ ಹಾಗಾಗಿ ಅವರು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ನಮ್ಗೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಸೊ ಅಲ್ಟಿಮೇಟ್ ಒಂದ್ ಒಳ್ಳೆ ಪ್ರಯತ್ನ ಬಂದಿದ್ರೆ ಸೊ ಅದೇ ಹೇಳ್ತಾರಲ್ಲ ಯಾವತ್ತು ಒಬ್ಬ ಕಲಾವಿದರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಬಾರ್ದಂತೆ ಸ್ಯಾಟಿಸ್ಫ್ಯಾಕ್ಷನ್ ಇದ್ರೆ ಅವಾಗೆ ಅವ್ನ ಇರುತ್ತೆ ಸೊ ಹಾಗಾಗಿ ದೊಡ್ಡ ದೊಡ್ಡ ಹಿರಿಯ ಕಲಾವಿದರು ಹೇಳಿರೋದು ಸೊ ಅದನ್ನ ಬಿಟ್ಕೊಂಡು ನಾವು ಅದೇ ಪ್ಯಾಷನ್ ಹಾದಿಯಲ್ಲಿ ನಡೀತಿದ್ದೀವಿ ಸೊ ಇನ್ ಬಿಟ್ಟು ನನ್ನ ನಂದನ್ ಅಂದ್ರೆ ಹೇಳದಲ್ಲ ಅವನಿಗೂ ಅಷ್ಟೇ ಇನ್ನೂ ಚೆನ್ನಾಗಿ ಬರಬೇಕು ಅಂದ್ರೆ ಇನ್ನು ಏ ಯಾರು ದೊಡ್ಡ ದೊಡ್ಡ ಬಜೆಟ್ ಇರೋದಲ್ಲ ಅದ ಆ ಕ್ವಾಲಿಟಿಯಲ್ಲಿ ಸಿಗಬೇಕು ನಮ್ಗೂ ಅಂತ ನಾವು ಬ್ರೋ ಮಾಡನವ್ರು ಬ್ರೋ ಅಂತ ಅವನು ಹೇಳೋನು ಸೊ ಹಾಗಾಗಿ ಒಂದ್ ಒಳ್ಳೆ ಪ್ರಯತ್ನ ಮಾಡಿದೀವಿ ಸೊ ಇವ್ರು ಹೇಳಿದ್ರು ಪರ್ವೇಜ್ ಅಂತ ಅವ್ರು ತುಂಬಾ ಸಪೋರ್ಟ್ ಮಾಡಿದ್ದಾರೆ ಆಸ್ ಅ ಎಲ್ರು ಸಿಂಗರ್ ಆಗಿರ್ಬೋದು ಪರ್ವೇಜ್ ಆಗಿರ್ಬೋದು ಆಮೇಲೆ ಆ ಭೂಮಿಕಾ ಮಧುಸೂದನ್ ಅವ್ರ ಆಗಿರ್ಬೋದು ಆಮೇಲೆ ಅಕ್ಷಯ್ ಆಮೇಲೆ ದೇಸಿ ಮೋಹನ್ ಅಂತ ಕಿಶೋರ್ ಅವರು ಸಚಿನ್ ಅವರು ಪ್ರತಿಯೊಬ್ರು ಇಲ್ಲಿ ತುಂಬಾ ನಮ್ಗೆ ಎಕ್ಸೈಟ್ ಆಗಿ ಹೆಸರೆಲ್ಲ ಮರ್ತಿದ್ರೆ ದಯವಿಟ್ಟು ಯಾರಾದ್ರೂ ಹೆಸರು ಮರ್ತಿದ್ರೆ ದಯವಿಟ್ಟು ಕ್ಷಮಿಸಿ ಸೊ ಎಲ್ಲರೂ ಅಷ್ಟೇ ಕಷ್ಟ ಪಟ್ಟಿದ್ದಾರೆ ಸೊ ಹಾಗಾಗಿ ಮತ್ ಇನ್ನೊಂದ್ ವಿಷಯ ಹೇಳ್ಬೇಕಂತಂದ್ರೆ ರಮನ್ ಸರ್ ಅಂತ ಇವ್ರು ಆ ಇವ್ರು ನಮ್ ಚಿತ್ರದ ಬಿಳನ್ ಅಂತ ಸೊ ಅವರು ಮಾತಾಡ್ತಾರೆ ಒಂದ್ ಸರ್ ಅವರಿಗೆ ಈ ಚಿತ್ರ ನಿರ್ದೇಶಕರು ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ ರಿಪಬ್ಲಿಕ್ ಈ ಕಥೆಯಲ್ಲಿ ಮೇನ್ ಆಗಿ ಲೀಡ್ರೋಲು ಈ ಕತೆ ಟರ್ನ್ ಆಗೋದೆ ನನ್ನ ಒಂದು ಕೆಲವು ಇನ್ಸಿಟ್ಸ್ ಇಂದ ಈ ಒಂದು ಅವಕಾಶ ಕೊಟ್ಟ ಅಗಸ್ತಿ ಅವ್ರಿಗೆ ಮತ್ತೆ ಸಹದವ್ರಿಗೆ ಮತ್ತೆ ಮತ್ತೆ ನಮ್ಮ ಶೇಷ್ರು ಹಾಟ್ ಡಿಪಾರ್ಟ್ಮೆಂಟ್ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿದ್ರು ಮತ್ತೆ ನಾಂಡಲ್ಲಿ ಜನತೆಗಳು ಎರಡು ತಿಂಗಳು ಬರಾಬರಿ ಸಪೋರ್ಟ್ ಕೊಟ್ಟಿದ್ದಾರೆ ಕೊಟ್ಟೋಗಿರ್ಬೋದು ಮತ್ತು ಆರ್ಟ್ ಡಿಪಾರ್ಟ್ಮೆಂಟು ಅಲ್ಲಿ ಅಲ್ಲಿದ್ದು ಕೆಲವು ಮನೆಗಳಲ್ಲಿ ನಮಗೆ ಶೂಟಿಂಗ್ ಮಾಡೋದಕ್ಕೆ ಅವಕಾಶ ಮಾಡ್ತೀವಿ ಸೊ ದಾಂಡೇಲಿ ಜೊತೆಗೆ ಧನ್ಯವಾದ ಹೇಳ್ತೀನಿ ಅದೇ ರೀತಿ ನಮ್ಮ ಅದಸ್ಯ ಅವರು ಡಿಬಿಟ್ಟು ಸೂಪರ್ ಆಗಿ ಇದೇ ರೀತಿಯೇ ಹೀಗೆ ಕಟ್ಟಿದ್ದೇನೆ ನನ್ನ ಹೆಸರು ಅಂತ ಹೇಳಿ ಆ ನಾನು ಬೇಸಿಕಲಿ ನಮ್ದು ಊರು ದಾಂಡೇಲಿ ಆ ನಾನು ಈ ಸಿಮಾಗೆ ಯಾವ ತರ ಬಂದೆ ಅಂದ್ರೆ ನನಗೆ ಮುಂಚೆ ನಾನು ಸಿನ್ಮಾ ಮಾಡಬೇಕಂತ ಆಸೆ ಇತ್ತು ಚಾನ್ಸ್ ಸಿಕ್ಕಿರ್ಲಿಲ್ಲ ಯಾವಾಗ ಈ ಟೀಮ್ ಅಲ್ಲಿ ಟೀಮ್ ದಾಂಡೇಲಿ ಬಂತು ಬಂದಾಗ ಒಬ್ಬ ಲೋಕಲ್ ಹುಡುಗ ಬೇಕಿತ್ತು ಅಲ್ಲಿಗೆ ಲೊಕೇಶನ್ ತೋರ್ಸಕ್ಕೆ ಕೆಲಸ ಅಂದ್ರೆ ವರ್ಕ್ ಮಾಡಕ್ಕೆ ಸೊ ಅವಾಗ ಲಕ್ಕಿಲಿ ನನ್ಗೆ ಈ ಟೀಮ್ ಮೀಟ್ ಆಯ್ತು ಮೀಟ್ ಆಯ್ತು ಕಡೆಗೆ ಎಲ್ಲಾ ಚೆನ್ನಾಗಿ ಹೋಯ್ತು ಗೊತ್ತಿರ ಏನ್ ಮಾಡ್ಬೇಕು ಭಯ ಆಗ್ತದೆ ಸರಿ ಈ ಸಿನಿಮಾದಲ್ಲಿ ನಾನು ಆರ್ಟಿಸ್ಟ್ ಆಗಿ ಒಂದು ಜಾಫರ್ ಗ್ಯಾಂಗ್ ಅಂತ ಬರುತ್ತೆ ಸೊ ಆ ಗ್ಯಾಂಗ್ ಅಲ್ಲಿ ನಾನೊಬ್ಬ ಜಾಫರ್ ಬಾಯ್ಸ್ ಅಲ್ಲಿ ನಾನು ಮತ್ತೆ ಪ್ರತನ್ ಕಡೆಗೆ ಮನು ಹಾಗೆ ಕಾರ್ತಿಕ್ ಅನ್ನೋ ಒಂದು ಟೀಮ್ ಇದೆ ಅದರಲ್ಲಿ ಆರ್ಟಿಸ್ಟ್ ಆಗಿ ಮಾಡಿದ್ದೀನಿ ಕ್ಯಾರೆಕ್ಟರ್ ನ ರೋಲ್ ಮಾಡಿದ್ದೀನಿ ಅದರ ಜೊತೆಗೆ ಡೈರೆಕ್ಷನ್ ಟೀಮ್ ಅಲ್ಲಿ ಕಡೆಗೆ ಕ್ಯಾಮ್ರಾ ಟೀಮ್ ಅಲ್ಲಿ ಆಮೇಲೆ ಆ ಡಿಪಾರ್ಟ್ಮೆಂಟ್ ಟೀಮಲ್ಲಿ ಪ್ರತಿಯೊಂದು ಟೀಮಲ್ಲಿ ಕೂಡ ವರ್ಕ್ ಮಾಡಿದೀವಿ ಅಹ್ ಎಲ್ಲರೂ ಕೂಡ ನಾನು ಒಬ್ನೇ ಅಂತಲ್ಲ ಪ್ರತಿಯೊಬ್ರು ಕೂಡ ಟೀಮ್ ವರ್ಕ್ ಆಗಿ ಮಾಡಿದ್ದೀವಿ ಇಲ್ಲಿ ಎಲ್ಲರೂ ಅಂತಂದ್ರೆ ಅವ್ರ ಕ್ಯಾರೆಕ್ಟರ್ ಅವ್ರವ್ರೀಟ್ ಅಂದ್ರೆ ಅಹ್ ಕ್ಯಾರೆಕ್ಟರ್ ಅಂತ ಬಂದಾಗ ಅವ್ರು ಕ್ಯಾರೆಕ್ಟರ್ ಮಾತ್ರ ಮಾಡ್ ಹೋಗಿಲ್ಲ ಪ್ರತಿಯೊಬ್ರು ಕೂಡ ಪ್ರತಿಯೊಂದು ವರ್ಕ್ ಕೂಡ ಮಾಡಿದ್ದಾರೆ ಆ ಮೇನ್ ಕ್ಯಾರೆಕ್ಟರ್ ಇನ್ನೊಬ್ಲೀಸರು ರಾಹುಲ್ ಅಂತ ಹೇಳಿ ಅವ್ರು ಕೂಡ ನಮ್ ಜೊತೆಯಲ್ಲಿ ಮಿಂಗಲ್ ಆಗಿ ಆಸ್ ಎ ಟೀಮ್ ವರ್ಕ್ ಆಗಿ ಮಾಡಿದ್ದಾರೆ ಅಹ್ ತುಂಬಾ ಹೃದಯ ಧನ್ಯವಾದ ಅಂತ ಹೇಳ್ಬೋದು ಸರ್ ನಿಮ್ಗೆ ಯಾಕಂದ್ರೆ ನಮ್ಗೆ ಚಾನ್ಸ್ ಕೊಟ್ಟಿದ್ದೀರಾ ಕಡೆಗೆ ನಮ್ಮ ಮೇನ್ ಗುರು ಅಂದ್ರೆ ಸವಾ ಸರ್ ನನ್ಗೆ ಚಾನ್ಸ್ ಕೊಟ್ಟಿದ್ದು ಇದರಲ್ಲಿ ಅವ್ರಿಗೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೊ ಮಚ್ ಇವತ್ತು ನೀವು ಬಂದಿಲ್ಲ ಬಟ್ ನಿಮ್ಮ ತುಂಬಾ ಮಿಸ್ ಮಾಡ್ಕೊಳ್ತೀವಿ ಈ ಒಂದು ಪ್ರೆಸ್ ಮೀಟ್ ಅಲ್ಲಿ ಅಂಡ್ ಮೇಡಂ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ನನ್ಗೆ ತುಂಬಾ ಭಯ ಆಗಿತ್ತು ಆ ಹೀರೋಯಿನ್ ಅಲ್ವಾ ಹೇಗ್ ಹೇಗಿರ್ತಾರೆ ಏನ್ ಕತೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿ ಬಟ್ ಅವ್ರು ಬರ್ತಾ ಬರ್ತಾ ಬರೋದು ತುಂಬಾ ಕ್ಯಾಶುಯಲ್ ಆಗ್ಬಿಟ್ಟು ನಮ್ಮ ಜೊತೆಗೆ ಮಿಂಗಲ್ ಆಗ್ಬಿಟ್ಟು ಅವ್ರು ಕೂಡ ಆಸ್ ಅ ಟೀಮ್ ವರ್ಕ್ ಆಗಿನೇ ಮಾಡಿದ್ರು ಇವ್ರು ಕಾರವಾರ ನಮ್ಮದು ದಾಂಡೇಲಿ ಹಾಗಾಗಿ ಏಳು ಕಂಪ್ನಿ ಬರುತ್ತೆ ಮೂರು ಕಂಪ್ನಿ ಬರ್ತಾನೆ ಸಿಗ್ನಲ್ ಆಗಿತ್ತು ಥ್ಯಾಂಕ್ ಯು ಇದೊಂದು ವಿಷಯ ಇದು ಪಿ ಆರ್ ಗಿ ಟೀಮ್ ತುಂಬಾ ಸಪೋರ್ಟ್ ಮಾಡಿದ್ದೆ ಸೊ ನಮ್ಮ ಕ್ವಾಲಿಟಿ ನೋಡ್ಬಿಟ್ಟು ಅವ್ರು ತುಂಬಾ ಸಪೋರ್ಟ್ ಮಾಡಿದ್ರು ಅಶ್ವಿನಿ ಮೇಡಮ್ ಆಗಿರ್ಬೋದು ಆಮೇಲೆ ಸತೀಶ್ ಸರ್ ಆಗಿರ್ಬೋದು ಆಮೇಲೆ ಗುಲ್ರಾಜ್ ಸರ್ ಆಗಿರ್ಬೋದು ಆಮೇಲೆ ಜೈನ್ ಸರ್ ಆಗಿರ್ಬೋದು ಪ್ರತಿ ಓಲ್ ಪಿ ಆರ್ ಕೆ ಟೀಮ್ ತುಂಬಾ ಸಪೋರ್ಟ್ ಮಾಡಿತು ಸೊ ಇವತ್ ಆರ್ ಗಂಟೆಗೆ ಡಿಜಿಟಲ್ ಲಾಂಚ್ ಆಗ್ತಿದೆ ಇದೆ ನೋಡಿದ್ರಲ್ಲ ಫಸ್ಟ್ ಸಾಂಗ್ ಅದ್ ಲಾಂಚ್ ಆಗ್ತಿದೆ ಆರ್ ಗಂಟೆಗೆ ಅಷ್ಟೇ ಎಲ್ರಿಗೂ ನಮಸ್ಕಾರ ಹೆಸರು ವಿನೋದ್ ಅಂತ ನಾನು ಭೂಮಿ ಕಲಾವಿದ ಈ ಸಿನಿಮಾದಲ್ಲಿ ಕಾಡನ್ನ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ವಿ ಗೋಲ್ಡ ಅಂತ ಅನ್ನಿಸ್ತೀನಿ ತುಂಬಾ ಅದ್ಭುತವಾಗಿ ಕ್ಯಾರೆಕ್ಟರ್ ಬಂದಿದೆ ತುಂಬಾ ಚೆನ್ನಾಗಿ ಕೆಲಸ ಮಾಡಿದೀವಿ ಎಲ್ರು ಕೂಡ ಬಹಳ ಖುಷಿ ಆಗುತ್ತೆ ಅಂದ್ರೆ ವರ್ಕ್ ಅಷ್ಟ ಅದ್ಭುತವಾಗಿ ನಾನು ನೋಡಿರ್ಲಿಲ್ಲ ಯಾಕೆಂದ್ರೆ ಫಸ್ಟ್ ಟೈಮ್ ನಾನು ಆತರ ಎಲ್ಲರ ಜೊತೆ ಸೇರಿ ಎಲ್ಲಾ ಕೆಲ್ಸಗಳು ಮಾಡೋದು ಬಹಳ ಖುಷಿಯಾದ ಆದ ವಿಚಾರ ಅದ ಆಕ್ಚುಲಿ ಅಗಸ್ಯ ಅವ್ರಿಗೆ ಮತ್ತೆ ಸಾವಾದ ಅವರಿಗೆ ನನಗೆ ಥ್ಯಾಂಕ್ಸ್ ಎಲ್ಲ ಇಷ್ಟಪಡ್ತೀನಿ ಯಾಕೆಂದ್ರೆ ನನಗೆ ಒಂದ್ ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ ತುಂಬಾ ಚೆನ್ನಾಗಿದೆ ಕಾಳನ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಹೀರೋ ಸರ್ ಫ್ರೆಂಡ್ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ ಇನ್ನೇನ್ ಹೇಳೋದಕ್ಕೂ ನಾನು ಇಷ್ಟಪಡೋದಿಲ್ಲ ನೋಡಿ ಸಪೋರ್ಟ್ ಮಾಡಿ ಇನ್ನಷ್ಟು ಕನ್ಸುಗಳಿಗೆ ಸಪೋರ್ಟ್ ಮಾಡಿ ವೆರಿ ಬೆಸ್ಟ್ ನಮಸ್ತೆ ನನ್ನ ಹೆಸರು ಪ್ರತನ್ ಅಂತ ಒಬ್ಬ ರಂಗಭೂಮಿ ಕಲಾವಿದ ಈ ಸಿನಿಮಾದಲ್ಲಿ ಒಂದು ಸಣ್ಣ ಪುಟ್ಟ ಪಾತ್ರ ಮಾಡಿದ್ದೀನಿ ಮತ್ತೆ ಹಾಗೆ ಸಿನಿಮಾಗೆ ಕೆಲಸ ಮಾಡಿದ್ದೀನಿ ಮತ್ತು ಸಿನಿಮಾದಲ್ಲಿ ತುಂಬ ಜನ ಅದು ಮಾಡಿದ್ದಾರೆ ಇದು ಮಾಡಿದ್ದಾರೆ ಅಂತ ಹೇಳೋಕ್ಕಾಗಲ್ಲ ಪ್ರತಿಯೊಬ್ಬರು ಪ್ರತಿಯೊಂದು ಕೆಲಸನೂ ಮಾಡಿದ್ದಾರೆ ತುಂಬ ಸಪೋರ್ಟ್ ಆಗಿದ್ದಾರೆ ಮತ್ತು ಮತ್ತೆ ಮತ್ತು ಸರ್ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ ಅವಕಾಶ ಕೊಟ್ಟು ನಮಗೊಂದು ವೇದಿಕೆಯನ್ನು ಕಲ್ಪಿಸ್ಕೊಟ್ಟಿದ್ದಾರೆ ಅವ್ರಿಗೆ ತುಂಬ ಧನ್ಯವಾದಗಳು ಹಾಗೆಯೇ ಶ್ವೇತಾ ಮೇಡಮ್ ಅವರು ನಾನು ಇವಾಗಲೂ ನಾವು ಸಿನಿಮಾ ಇಂಡಸ್ಟ್ರಿಲಿ ನಡೀತಾ ಇದ್ದೀನಿ ಅಂತಂದರೆ ಅದರ ಪ್ರಮುಖ ಕಾರಣ ಶ್ವೇತಾ ಮೇಡಮ್ ಅವರೇ ಅವರಿಂದ ನಾನು ಇವಾಗ ಕಲರ್ಸ್ ಕನ್ನಡದಲ್ಲೆಲ್ಲ ವರ್ಕ್ ಮಾಡೋ ತರ ಚಾನ್ಸ್ ಸಿಕ್ಕಿದೆ ಅದಕ್ಕೆ ಇಬ್ಬರದೇ ಧನ್ಯವಾದಗಳು ಎಲ್ಲ ಜನ ಕರ್ನಾಟಕದ ಎಲ್ಲ ಜನರು ಕನ್ನಡ ಫಿಲಮ್ ನ ನೋಡಿ ಥಿಯೇಟರ್ಗೆ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಆಕ್ಚುಲಿ ನಾನು ಕೃತ್ಯ ಒಂದು ಪರಿಚಯ ಕಾರ್ಯಕ್ರಮ ಅಂತ ಅತ್ಯುತವಾಗಿ ಒಂದು ಪತ್ರಿಕಾ ವೃತ್ತಿ ನಡೆದ್ರು ಬಂದೇನೋದನ್ನು ಎಲ್ಲರಿಗೂ ಅರಿವಾಗಿದೆ ತಂಡದ ಶ್ರಮ ಎಲ್ಲರೂ ಎಲ್ಲ ವಿಭಾಗದಲ್ಲೂ ಕೈ ಜೋಡಿಸಿದಾಗ ಅದು ಒಂದು ಕುಟುಂಬದ ಸಿನಿಮಾ ಆಗುತ್ತೆ ಆಕ್ಚುಲಿ ಇದು ಕೌಟುಂಬಿಕ ಸಿನಿಮಾ ಆದರೂ ಕೂಡ ಒಂದು ಕುಟುಂಬದ ಪರಿಶ್ರಮದ ಒಂದು ಫಲಾನಯ ಈ ಚಿತ್ರ ಹಾಗಾಗಿ ನೀವು ಕೈ ಜೋಡಿಸಿ ಈ ತಂಡ ಗೆಲ್ಲಲಿಕ್ಕೆ ನೀವು ಸಹಾಯ ಮಾಡಿ ಅಂತ ಹೇಳ್ತಾ ನೀನು ಮುಂದಿನ ಪತ್ರಿಕೆ ಬರ್ತೀರಿ ಇನ್ನಷ್ಟು ವಿಷಯಗಳಿದ್ದಾವೆ ಸೊ ಆಗಾಗ ನಿಮ್ಮ ಜೊತೆ ಸೇರ್ತಿರ್ತೀವಿ ಹಂಚ್ಕೊಳ್ತಿರ್ತೀರಿ ನಿಮ್ಮ ಸಹಕಾರ ಹೀಗೆ ಇರಲಿ ಸಿನಿಮಾ ಗೆಲ್ಲಲಿಕ್ಕೆ ಈ ಸಹಕಾರ ಪೂರ್ಣ ಸಿಕ್ಕಲಿ ಅಂತ ಹೇಳ್ತಾ ಬಂದಿದ್ದಕ್ಕೆ ಮತ್ತೊಮ್ಮೆ ಈ ಹೊಸ ತಂಡ ಕರೆದಿದಾಗ ಬಂದು ಈ ರೀತಿ ಸಹಕಾರ ಕೊಡ್ತಿದ್ರೆ ನನಗೆ ಒಂಥರ ವೈಯಕ್ತಿಕ ಖುಷಿ ಆಗ್ತಾ ಇದೆ ಸೊ ಸಹಕಾರ ಹೀಗೆ ಮುಂದುವರಿಲಿ ಚಿತ್ರ ಯಶಸ್ಸಿಗೆ ನೀವು ಪಾಲ್ದಾರ ಹೇಳ್ತಾ ಅಂದರೆ ಎಲ್ಲರೂ ಧನ್ಯವಾದಗಳು ತಿಳಿಸ್ತೀನಿ ನೆರವಾಗ್ತಾ